ಓಕೆ, ಈ ಕರ್ನಾಟಕ ರಾಜ್ಯ S D M C ಸಂಘ ರಚನೆ ಮಾಡಿರೋದು ಮೇನ್ ಎಲ್ಲರ ಹತ್ರ ಇದು ಚೀಟಿ ಇದೆ ಅಂತ ಅನ್ಕೊಳ್ತೀನಿ, ಎಲ್ಲರ ಹತ್ರ ಸ್ಲಿಪ್ಪು. ಇದೊಂದು ಇದೊಂದು ಸಂಘಟನೆ ಇದೆಯಲ್ಲ, ಪೂರ್ತಿ ದೇಶದಲ್ಲೇ ಪೂರ್ತಿ ಪ್ರಪಂಚದಲ್ಲೇ ಇದೊಂದು ವಿಶೇಷವಾದ ಸಂಘಟನೆ. ಏನಕ್ಕೆ ಅಂದ್ರೆ ಈ ಸಂಘಟನೆ ಇರೋಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, S D M C ಪದಾಧಿಕಾರಿಗಳ ಸಂಘ. ಪೂರ್ತಿ ಪ್ರಪಂಚದಲ್ಲಿ ನನಗೆ ಗೊತ್ತಿರಂಗೆ ಯಾವುದೂ ಇಲ್ಲ, ಪದಾಧಿಕಾರಿಗಳೇ ಒಂದು ಸಂಘ ಕಟ್ಕೊಂಡಿರೋದು ಯಾವುದೂ ಇಲ್ಲ. ಇದೊಂದು ಪೂರ್ತಿ ಪ್ರಪಂಚದಲ್ಲೇ ವಿಶೇಷವಾಗಿದೆ. ಈ ಸಂಘ ಏನಕ್ಕೆ ಕಟ್ಟಿದ್ವಿ ಅಂದ್ರೆ ಎಲ್ಲ ಆಲ್ರೆಡಿ ನೋಡಿದ್ವಿ, ಯೂಟ್ಯೂಬಲ್ಲೆಲ್ಲ ನೋಡಿದ್ದೀರಾ, ಪದೇ ಪದೇ ಹೇಳಲ್ಲ. ಫಸ್ಟು ಒಂದು, ರಾಜ್ಯದಲ್ಲಿ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಶಾಲೆ ಇದೆ. ಮೂಲಭೂತ ಶಿಕ್ಷಣ ಕೊಡಬೇಕು, ಸಬ್ಜೆಕ್ಟ್ ವೈಸ್ ಟೀಚರ್ಸ್ನ ಅಲಾಟ್ ಮಾಡಬೇಕು, ಅದು ಸರ್ಕಾರದ ಮೊದಲನೇ ಕೆಲಸ ಆಗಬೇಕು, ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಿದೆ, ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ ಗಂಟ ಸಿ ಬಿ ಎಸ್ ಸಿ ಗುಣಮಟ್ಟದ ಶಿಕ್ಷಣ ಕೊಡಬೇಕು, second point. C B S C ಏನಕ್ಕೆ ಅಂದ್ರೆ C B S C council ಇದೆ, ರಿಸರ್ಚ್ ಕೌನ್ಸಿಲ್ ಇದೆ, ಆಯಾಯ ಮಕ್ಕಳ ಬುದ್ಧಿ ಸಾಮರ್ಥ್ಯಕ್ಕೆ ತಕ್ಕಂತೆ ಕೂತ್ಕೊಂಡು ಡಿಸೈನ್ ಮಾಡಿದ್ದಾರೆ ಸಬ್ಜೆಕ್ಟ್ ತುಂಬಾ ಚೆನ್ನಾಗಿದೆ. ಡಬ್ಲ್ಯೂ ಸ್ಕೂಲ್ ನೋಡಿರ್ಬೋದು. ಆ ಶಿಕ್ಷಣ ಪ್ರತಿಯೊಂದು ಸರ್ಕಾರಿ ಶಾಲೆ ಮಕ್ಕಳಿಗೂ ಸಿಗ್ಬೇಕು. ನಮ್ಗೆ ಸ್ಟೇಟ್ ಗೌರ್ಮೆಂಟ್ ಗಾರ್ಬೇಜ್ ತರ ಇದೆ, ಅದು ಓದೋರು ಆಗುತ್ತೆ. ಸ್ಟೇಟ್ ಗೌರ್ಮೆಂಟ್ ಏನಕ್ಕೆ ಮಾಡಿದ್ದಾರೆ ಅಂದ್ರೆ ಆ ಸಿಲೆಬಸ್ ಮಾಡಿರೋದು ಮುಂದೆ ಹೋಗಿ ನರೇಗಾದಲ್ಲಿ ಕೆಲಸ ಮಾಡಕ್ಕೆ ಆ ರೀತಿ ಇದೆ ಸಿಲೆಬಸ್. ಮತ್ತೆ ರಾಜ್ಯದಲ್ಲಿ ಎಂಟುನೂರ ಅರವತ್ತು ವಸತಿ ಶಾಲೆಗಳಿದೆ. ನವೋದಯ ಸ್ಕೂಲ್ ಇರೋದು ಮೂವತ್ತೊಂದು. ಈ ಪ್ರೈವೇಟ್ ಸ್ಕೂಲ್ ಎಲ್ಲ ಓದಿಸ್ತಾರೆ, ಎಲ್ಲ ಮುಗಿಬಿದ್ದು ನಿಂತಿರ್ತಾರೆ. ಇದು Navodaya school government school, Navodaya school government school. Private school ಎಲ್ಲ ಓದಿರೋರು ಗೌರ್ಮೆಂಟ್ ಸ್ಕೂಲ್ಗೆ ಮುಗಿಬಿದ್ದು ನಿಂತಿದ್ದಾರೆ ಐದನೇ ಕ್ಲಾಸಲ್ಲಿ ಎಕ್ಸಾಮ್ ಬರ್ಸ್ಬಿಟ್ಟು. ಏನಕ್ಕೆ ಅಂದ್ರೆ ಕ್ವಾಲಿಟಿ ಎಜುಕೇಶನ್ ಇದೆ. ಸೇಮ್ ನವೋದಯ ಸ್ಕೂಲ್ ತರ ಅದಿರೋದು ಪೂರ್ತಿ ರಾಜ್ಯದಲ್ಲಿ ಮೂವತ್ತೊಂದು ಸ್ಕೂಲ್ ಇದೆ, ಪೂರ್ತಿ ಜಿಲ್ಲೆಗೆ ಒಂದೊಂದಿದೆ, ಪೂರ್ತಿ ರಾಜ್ಯದಲ್ಲಿ ಮೂವತ್ತೊಂದಿದೆ. ನಮ್ಮ ಹತ್ರ ವಸತಿ ಶಾಲೆಗಳಿದೆಯಲ್ಲ, ಸ್ಟೇಟ್ ಗೌರ್ಮೆಂಟ್ ಅಂಡಲ್ಲಿ ವಸತಿ ಶಾಲೆಗಳು ಸುಮಾರು ಎಂಟುನೂರ ಅರವತ್ತಿದೆ. ಎಂಟುನೂರ ಅರವತ್ತು ವಸತಿ ಶಾಲೆಯಲ್ಲಿ ಮೂವತ್ತೊಂದಿಲ್ಲಿ ಎಂಟುನೂರ ಅರವತ್ತು ವಸತಿ ಶಾಲೆಗಳು ವಸತಿ ಶಾಲೆಗಳಿಗೂ ಸಿ ಬಿ ಎಸ್ ಸಿ ಶಿಕ್ಷಣ ಕೊಟ್ಟು ಮೂಲಭೂತ ಸೌಕರ್ಯ ಕೊಟ್ಟರೆ ಅದು ಬೆನಿಫಿಟ್ ಸಕ್ಸಸ್ಫುಲ್ ಆಗುತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಮೂವತ್ತೊಂದರಿಂದ ಎಂಟುನೂರು ಸುಮಾರು ಲಕ್ಷಾಂತರ ಮಕ್ಕಳ ಭವಿಷ್ಯ ಚೇಂಜ್ ಆಗೋಗುತ್ತೆ. ನೆಕ್ಸ್ಟ್ ನಾಲ್ಕನೇದು, ಪ್ರತಿಯೊಂದು ಗ್ರಾಮ ಪಂಚಾಯತಿಲೂ ನವೋದಯ ಸ್ಕೂಲ್ ತರ ವಸತಿ ಶಾಲೆ ಮಾಡಿ ಮೂಲಭೂತ ಸೌಕರ್ಯ ಕೊಡೋದು. ನಾಲ್ಕು ಪಾಯಿಂಟ್ ಮೇನ್. ಇದು ನಮ್ಮ ಸಂಘಟನೆಯ ಉದ್ದೇಶ. ನಾನೇ ಮಾತಾಡ್ಲಿ, ಇನ್ಯಾರೇ ಮಾತಾಡ್ಲಿ, ಯಾರೇ ಮಾತಾಡಿದ್ರು ಈ ನಾಲ್ಕು ಇದಿರುತ್ತೆ. ಐದನೇದು, ಸರ್ಕಾರಕ್ಕೆ ಏನಾರ ಯೋಗ್ಯತೆ ಇಲ್ಲ ಅಂದ್ರೆ ಅದನ್ನ ಇದು ನಮ್ಮ ಗ್ರಾಮ ಪಂಚಾಯತಿ ನಡೀತಾ ಇದೆ, ಹಾಲು ಡೈರಿ ತರ ನೇರವಾಗಿ ಅನುದಾನ ಕೊಟ್ರೆ ನಾವೇ ನಡ್ಸ್ಕೊಂಡು ಹೋಗ್ತೀವಿ. ನಲವತ್ತೆರಡು ಸಾವಿರ ಕೋಟಿ ಅನುದಾನ ಕೊಡ್ತಾರೆ ವರ್ಷಕ್ಕೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನಲವತ್ತೆರಡು ಸಾವಿರ ಕೋಟಿ, ಮೂವತ್ತೆರಡು ಸಾವಿರ ಸಮಥಿಂಗು ಬರೀ ಸರ್ಕಾರಿ ಶಾಲೆಗಳಿಗೆ ಬರ್ತಾ ಇದೆ, ಬರೀ ಸರ್ಕಾರಿ ಶಾಲೆಗಳಿಗೆ ಅದು ಮೂವತ್ತೆರಡು ಸಾವಿರ. ನಾವು ಒಂದೊಂದು ಶಾಲೆಗೆ ಒಂದೊಂದು ಕೋಟಿ ಕೊಟ್ಟರೆ ವರ್ಷಕ್ಕೆ ಒಂದು ಕೋಟಿ ಸಿಗುತ್ತೆ, ಐದು ವರ್ಷದಲ್ಲಿ ಐದು ಕೋಟಿ ಅಂದ್ರೆ ಐದು ವರ್ಷಕ್ಕೊಂದು ಹೊಸ ಸ್ಕೂಲ್ ಓಪನ್ ಮಾಡುವುದು ನಾವು ಅಷ್ಟು ಅನುದಾನ ಕೊಡ್ತಾ ಇದೆ. ಆದ್ರೆ ಯಾರು ಎಲ್ಲಿ ಹೋಗ್ತಾ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಸರ್ಕಾರಕ್ಕೆ ಏನಾರ ಈಗ ನಾಲ್ಕು ಪಾಯಿಂಟ್ ಮಾಡೋ ಯೋಗ್ಯತೆ ಏನಾರ ಇಲ್ಲ ಅಂದ್ರೆ ನೇರವಾಗಿ ಆಯಾ ಅವು ಒಂದೊಂದು ಊರಲ್ಲಿ ಒಂದು S D M C ಸಂಘ ಇರುತ್ತೆ, ಸಂಸ್ಥೆ ಇರುತ್ತೆ, ಅಲ್ಲಿ ಒಂದೊಂದು ಕೋಟಿ ಕೊಟ್ಟರೆ ನಾವೇ ಟೀಚರ್ ಅಪಾಯಿಂಟ್ ಮಾಡ್ಕೊಡ್ತೀವಿ. S D M C ಸಂಘನೇ ಟೀಚರ್, ಕ್ವಾಲಿಫೈಡ್ ಟೀಚರ್, ಈಗ ಏನ್ ಎಕ್ಸಾಮ್ ಬರ್ದು ಈಗ ಕಾಲ್ ಮಾಡಿದರೆ ಕ್ವಾಲಿಫೈಡ್ ಟೀಚರ್ನೇ ಅಪಾಯಿಂಟ್ ಮಾಡಿ ಮೂಲಭೂತ ಸೌಕರ್ಯ ಕೊಟ್ಟು ಅಕಸ್ಮಾತ್ ಹಣಕಾಸು ಸಮಸ್ಯೆ ಅಂದ್ರೆ ಪೇರೆಂಟ್ಸ್ ದಾನಿಗಳ ಹತ್ರ ತಗೊಂಡು ಮುನ್ನಡೆಸ್ತೀವಿ. ಐದನೇ ಪಾಯಿಂಟ್ ಇದು. ಇದು ನಮ್ಮ ಮೇ ಮೇನ್ ಅಜೆಂಡಾ. ಇದೆಲ್ಲ ಸಕ್ಸಸ್ಫುಲ್ ಆಗ್ಬೇಕು ಅಂದ್ರೆ ನಾವು ನಲವತ್ತೊಂದು ಸಾವಿರದ ಒಂಬೈನೂರ ಐದು ಪ್ರಾಥಮಿಕ ಶಾಲೆಯಲ್ಲಿ ಪ್ರತಿಯೊಬ್ಬರು S D M C ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳನ್ನ ಎಲ್ಲ ಒಗ್ಗೂಡಿಸ್ಬೇಕು. ಈಗ ನಮ್ಮ ಸುಮಾರು ಒಂದು ಹದಿನೈದು ಜಿಲ್ಲೆಯಿಂದ ಬಂದಿದ್ದೀವಿ ಅಂತ ಅನ್ಕೋತೀವಿ, ಒಂದು ಹದಿನೈದು ಹದಿನೆಂಟು ಜಿಲ್ಲೆಯಿಂದ ಬಂದಿದ್ದೀವಿ. ಮೂವತ್ತೊಂದು ಜಿಲ್ಲೆ, ಇನ್ನೂರ ಮೂವತ್ತೇಳು ತಾಲೂಕು, ಮತ್ತೆ ಒಂದು ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿ ಇದೆ. ಪ್ರತಿಯೊಂದು ಹಳ್ಳಿಲೂ ಇದು S D M C ಅಧ್ಯಕ್ಷರು ಇವರೆಲ್ಲ ಸಂಘಟನೆ ಮಾಡಬೇಕು. ಸಂಘಟನೆ ಮಾಡಿದ್ರೆ ನಲವತ್ತೊಂದು ಸಾವಿರದ ಒಂಬೈನೂರ ಅಧ್ಯಕ್ಷರು ಸಿಗ್ತಾರೆ, ಉಪಾಧ್ಯಕ್ಷ, ಪದಾಧಿಕಾರಿಗಳು. ಮತ್ತೆ ಇನ್ನೊಂದು ವಿಷಯ ಅಂದ್ರೆ ಪೂರ್ತಿ ಸರ್ಕಾರಿ ಶಾಲೆ ಓದ್ತಾ ಪೂರ್ತಿ ರಾಜ್ಯದಲ್ಲಿ ಸರ್ಕಾರಿ ಪ್ರೈಮರಿ ಸ್ಕೂಲ್, ಹೈಸ್ಕೂಲ್ ನಲ್ವತ್ತು ಲಕ್ಷ ಓದ್ತಾ ಇರೋದು ಮಕ್ಕಳು, ನಲ್ವತ್ತು ಲಕ್ಷ ಮಕ್ಕಳಿದ್ದಾರೆ. ಪೇರೆಂಟ್ಸ್ ಅಪ್ಪ ಅಮ್ಮ ಸೇರಿಸಿದ್ರೆ ಒಂದು ಕೋಟಿ ಇಪ್ಪತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗುತ್ತೆ. ನಾವೆಲ್ಲ ಒಂದೇ ಒಂದ್ ದಿನ ಎಲ್ಲ ಸಂಘಟಿತರ ಫಸ್ಟ್ ಎರಡು ವರ್ಷ ಆಗುತ್ತೋ ಮೂರು ವರ್ಷ ಆಗುತ್ತೋ ಗೊತ್ತಿಲ್ಲ, ನಾವೆಲ್ಲ ಫಸ್ಟ್ ಸಂಘಟಿತರಾಗಬೇಕು. ಸಂಘಟಿತರಾಗಿ ಒಂದೇ ಒಂದ್ ದಿನ ಬೀದಿಗೆ ಇಳಿದೇನಾರು ಹೋರಾಟ ಮಾಡಿದ್ರೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ, ಬೇರೆ ಯಾರು ಬೇಕಾಗಿಲ್ಲ ನಮ್ಗೆ. ಮಗು ಮಗು ಅಪ್ಪ ಅಮ್ಮ ಒಂದ್ ದಿನ ಪೂರ್ತಿ ರಾಜ್ಯ ನಿಂತೋಗುತ್ತೆ. ಪೂರ್ತಿ ರಾಜ್ಯ ಕರೋನಾ ಟೈಮಲ್ಲಿ ಲಾಕ್ಡೌನ್ ಆಗಿತ್ತಲ್ಲ, ಆ ರೀತಿ ಲಾಕ್ಡೌನ್ ಆಗುತ್ತೆ. ವಿಧಾನಸೌಧದಲ್ಲಿ ಕೂತಿದಾರಲ್ಲ ಎಲ್ಲ ದಲ್ಲಾಳಿಗಳು, ಸಕ್ಕರೆ ಕಾರ್ಖಾನೆ ಮಾಲೀಕರು, ಸಕ್ಕರೆ ಕಾರ್ಖಾನೆ ಗಣಿ ಮಾಲೀಕರು, ಮತ್ತೆ ವಿದ್ಯಾಸಂಸ್ಥೆ ಮಾಲೀಕರು, ಉದ್ಯಮಿಗಳು, ಇವರೆಲ್ಲ ಅವರು ಕೇಳ್ತಾರೆ. ಅವ್ರ ಅಪ್ಪಂದಿರು ಲೋಕಸಭೆಯಲ್ಲಿ ಕೂತಿರಲ್ಲ, ಅವ್ರು ಕೇಳ್ಬೇಕಾಗುತ್ತೆ. ಫಸ್ಟ್ ಮಾಡ್ಬೇಕಾಗಿರೋದು ನಾವು ಸಂಘಟನೆ. ಪ್ರತಿಯೊಂದು ಜಿಲ್ಲೆ, ತಾಲೂಕು, ಹಳ್ಳಿಲೂ ಸಂಘಟನೆ ಮಾಡಬೇಕು, ವಿಚಾರ ತಿಳಿಸ್ಬೇಕು. ಪುನಃ ಯಾರೋ ರಾಜ್ಯ ಮಟ್ಟದ ನಾಯಕ ಬರ್ತಾರೆ, ಇನ್ಯಾರೋ ಬರ್ತಾರೆ, ಸೆಲೆಬ್ರಿಟಿ ಬರ್ತಾರೆ, ಅವ್ರು ಬರ್ತಾರೆ ಅಂತ ಯಾರು ಕಾಯಕ್ ಹೋಗ್ಬೇಡಿ. ನಿಮ್ ನಿಮ್ ಜಿಲ್ಲೆಯಿಂದ ಬಂದಿದ್ರ ನೀವೇ ರೆಪ್ರೆಸೆಂಟೇಟಿವ್. ಈಗ ನೀವು ಬಂದಿದ್ರೆ ನೀವೇ ಡ್ರೈವರ್ ಆಗೋದು, ನೀವೇ ಡ್ರೈವರ್ ಆಗಿ ಇಲ್ಲಿ ಪೂರ್ತಿ ಇದು ಮಾಡಿ, ಏನೇ ಎಲ್ಲರಿಗೂ ವಿಷಯ ತಿಳಿಸಿ, ವಿಷಯ ತಿಳಿಸಿ ಸಂಘಟನೆ ಮಾಡಿ. ಈ ಸಂಘಟನೆ ಮಾಡಿದ್ರೆ ನಾವು ಹೇಳಿದಲ್ಲ ಮೂರು ವರ್ಷ ಬೇಕಾಗೋದು. ನಾವೇನೋ ಸರಿಯಾಗಿ ಏನಾರ ಸಂಘಟನೆ ಮಾಡಿದ್ರೆ ಮೂರು ಮೂರು ವರ್ಷ ಆಗೋದು. ಒಂದು ದಿನ ಫಿಕ್ಸ್ ಮಾಡೋಣ, ಎಲ್ಲ ಪ್ರತಿಯೊಂದು ಜಿಲ್ಲಾ ಒಂದೊಂದು ಜಿಲ್ಲೆಗೆ ಹೋಗಿ ಎಲ್ಲ ಇಲ್ಲಿ ನೋಡಿ, ಎಲ್ಲ ನಿಮ್ಮ ಸ್ವಂತ ದುಡ್ಡು ದುಡ್ಡಿನ ಬಂದಿದ್ರೆ ಇಲ್ಲಿ ನಮ್ಗೆ ಯಾರು ಸರ್ಕಾರ ಕೊಡ್ತಲ್ಲ. ಈಗ ಕರ್ನಾಟಕ ನೌಕರರ ಸಂಘದ ಷಡಾಕ್ಷರಿಗೆ ಸಂಬಳ ಕೊಡ್ತಾರೆ, ಕಾರು ಬಂಗ್ಲೆ ಇದೆ, ಅವ್ನು ಮಾಡ್ತಾ ಇರೋದೇ ದಲ್ಲಾಳಿ ಕೆಲಸ, ಪೂರ್ತಿ ಸರ್ಕಾರಿ ಸಂಬಳದಲ್ಲಿ ಇದು ಮಾಡ್ಬೋದು, ಅವ್ನು ಸಂಘಟನೆ ಮಾಡ್ಬೋದು. ನಾವು ಮಾಡೋಕ್ಕಾಗಲ್ಲ. ನಾವು ವೈಯಕ್ತಿಕ ಇದಿದೆ, ನಾವು ಜೀವನಕ್ಕೆ ಏನೋ ಒಂದು ಮಾಡ್ಕೊಂತಿರ್ತೀವಿ, ಪ್ರತಿಯೊಬ್ರು ಮಾಡ್ಕೊಂಡು ಇರ್ತೀವಿ. ನಾವು ಪ್ರತಿದಿನ ಸಂಘಟನೆ ಮಾಡಿದ್ರೆ ಬೀದಿಗೆ ಬಂದ್ಬಿಡ್ತೀವಿ. ಸೊ ನಾವೇನ್ ಮಾಡ್ಬೇಕು ಅಂದ್ರೆ ನಮ್ ನಮ್ ಜಿಲ್ಲೆಯಲ್ಲಿ ಫಸ್ಟ್ ಸಂಘಟನೆ ಮಾಡ್ಬೇಕು. ನಮ್ ನಮ್ ಜಿಲ್ಲೆ, ನಮ್ ನಮ್ ತಾಲೂಕು, ನಮ್ ನಮ್ದು ಹೋಬಳ್ಳಿ, ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಫಸ್ಟ್ ಸಂಘಟನೆ ಮಾಡ್ಬೇಕು. ನೀವೇ ಇದು, ಇಲ್ಲಿ ಯಾರು ಲೀಡರ್ ಇದಿಲ್ಲ ಈ ವಿಚಾರದಲ್ಲಿ, ಇದೇ ಲೀಡ್ರು, ನಮ್ ಲೀಡ್ರು, ಇದೇ ಲೀಡ್ರು, ಇದನ್ನೇ ಲೀಡ್ರು ಅಂತ ತಿಳ್ಕೊಂಡು ಎಲ್ಲ. ಯಾಕಂದ್ರೆ ನೀವೆಲ್ಲ ಯಾರು ಸದಸ್ಯರಲ್ಲ, ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಅಧ್ಯಕ್ಷ ಹುದ್ದೆನೇ ಇರೋದು. ಅದು ಅದೇ ಹೇಳಿದ್ನಲ್ಲ, ಪೂರ್ತಿ ಪ್ರಪಂಚದಲ್ಲಿ ಈ ರೀತಿ ಸಂಘಟನೆ ಇರೋದು ಒಂದೇ ಒಂದು, ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಪದಾಧಿಕಾರಿಗಳಿದ್ದಾರೆ. ನೀವು ಅಧ್ಯಕ್ಷರನ್ನ ಪುನಃ ಇನ್ಯಾರಿಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ? ನೀವೇ ಸಂಘಟನೆ ಮಾಡಬೇಕು, ಮುಂದಾಳತ್ವ ವಹಿಸ್ಬೇಕು. ಧೈರ್ಯವಾಗಿ ಮಾಡಿ. ಆಗ ಒಂದ್ ಹತ್ತು ಜನ ಸೇರ್ಕೊ ಬಿ ಆಫೀಸರ್ ಅವ್ರು ಕೇಳ್ತಾರೆ, ಅವ್ರ ತಾತನ ಕೇಳ್ತಾರೆ. ಹತ್ತು ಜನ, ಬರೀ ಹತ್ತು ಜನ ಹೋಗಿ ನಿಂತ್ಕೊಂಡ್ರೆ ಅಂತದ್ರಲ್ಲಿ ನಲ್ವತ್ತೊಂದು ಸಾವಿರ ಅಧ್ಯಕ್ಷ ಉಪಾಧ್ಯಕ್ಷರು ಒಂದಿನ ಇದು ಮಾಡೋರು ಏನ್ ಏನ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಪೂರ್ತಿ ದೇಶಕ್ಕೆ ನ್ಯೂಸ್ ಹೋಗುತ್ತೆ. ಆ ರೀತಿ ಮಾಡ್ಬೋದು. ಇದೆಲ್ಲ ಹಂತ ಹಂತವಾಗಿ ಮಾಡೋದು, ಇದು ಮೇನ್ ಅಜೆಂಡಾ ಉದ್ದೇಶ. ಮತ್ತೆ ಈ ಇಮಿಡಿಯೇಟ್ ಆಗಿ ಏನ್ ಮಾಡ್ಬೋದು ಅಂದ್ರೆ, ಇಮಿಡಿಯೇಟ್ ಆಗಿ ಈಗ ಎಲ್ಲ ಸೇರಿದೀವಿ, ಇನ್ನು ಒಂದು ತಿಂಗಳಲ್ಲಿ ಏನ್ ಮಾಡ್ಬೋದು ಅಂದ್ರೆ, ಕರ್ನಾಟಕದಲ್ಲಿ ಎಂಟುನೂರು ಹೊಸ ಪಿ ಎಸ್ ಸ್ಕೂಲ್ನ ಶುರು ಮಾಡ್ತಾ ಇದ್ದಾರೆ, ಮತ್ತೆ ಮುನ್ನೂರು ಚಿಲ್ಲರೆನೂ ಆಲ್ರೆಡಿ ಶುರು ಮಾಡಿದ್ದಾರೆ. ಅಲ್ಲೆಲ್ಲ ಒಂದು ಇದೇನ್ ಮಾಡ್ಬೇಕು ಅಂದ್ರೆ ಎಲ್ ಕೆ ಜಿಯಿಂದ ಪಿ ಯು ಸಿ ವರೆಗೂ, ಎಲ್ ಕೆ ಜಿಯಿಂದ ಪಿ ಯು ಸಿಗೂ ಸಿ ಬಿ ಎಸ್ ಸಿ ನಮ್ಗೆ ಎಜುಕೇಶನ್ ಬೇಕು, ಅದು ಹೋರಾಟ ಮಾಡ್ಬೇಕು. ಅದು ಸಾಧ್ಯ ಇದೆ. ನಾವು ಈಗಿನಿಂದ ಹೋರಾಟ ಮಾಡೋದು ಮುಂದಿನ ಶೈಕ್ಷಣಿಕ ವರ್ಷದಿಂದ ಅದು ಸಾಧ್ಯತೆ ಇದೆ. ಅದು ಫಸ್ಟ್ ಹೋರಾಟ ಮಾಡ್ಬೇಕು. ಆಗುತ್ತಾ? First C B S C ಗುಣಮಟ್ಟ ಶಿಕ್ಷಣ ಇದೆ, ಅದು ಇಲ್ಲಿಂದ ಶುರು ಮಾಡಿ. ಹೇಗಿದ್ರು ಓಪನ್ ಮಾಡ್ತಾ ಇದ್ದಾರೆ, ಜಸ್ಟ್ ಬುಕ್ ಚೇಂಜ್ ಮಾಡೋದು, ಪಾಠ ಮಾಡೋದು ಅಷ್ಟೇ. ಫಸ್ಟ್ ಹೋರಾಟ ಇದಾಗಬೇಕು, ಫಸ್ಟ್ ಸಕ್ಸಸ್ ನಮ್ಗೆ ಇದಾಗಬೇಕು. ಅದಾದ್ಮೇಲೆ ಇನ್ನೊಂದೇನಾಗಿದೆ ಅಂದ್ರೆ ಎಲ್ಲಾ ಕೆ ಪಿ ಎಸ್ ಸ್ಕೂಲಲ್ಲೂ ಎಂ ಎಲ್ ಎನ ಇದು ಮಾಡ್ಬಿಟ್ಟಿದ್ದಾರೆ, ಅಧ್ಯಕ್ಷನಾಗಿ ಮಾಡಿದ್ದಾರೆ. ಸೊ ಅದನ್ನ ಫಸ್ಟ್ ಕಿತ್ತಾಕ್ಬೇಕು. ಇಲ್ಲ ಎಂ ಎಲ್ ಎ ಸ್ಥಾನ ವಜಾ ರಾಜೀನಾಮೆ ಕೊಟ್ಬಿಟ್ಟು ಎಸ್ ಡಿ ಎಂ ಸಿ ಅಧ್ಯಕ್ಷ ಇಲ್ಲ, ಅದೇನು ಸಣ್ಣ ಕೆಲಸ ಅಲ್ಲಲ್ಲ, ಸಾವಿರಾರು ಜನ ಇದ್ ಮಾಡ್ತಾ ಇದ್ದಾರೆ. ಎಲ್ಲ ಇದಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಅದಕ್ಕೆ ಹೋಗ್ಲಿಲ್ಲ. ಎಸ್ ಡಿ ಎಂ ಸಿ ನಮ್ದು ಹದಿನೆಂಟು ಜನ ಕಮಿಟಿ ಇದೆ, ನಾವು ಬೇಕಾದ್ರೆ ಎಂ ಎಲ್ ಎದು ಮ್ಯಾನೇಜ್ ಮಾಡ್ತೀವಿ.
Super super.
ಹದಿನೆಂಟು ಜನ ಇದೀವಲ್ಲ, ಒಬ್ಬ ಎಂ ಎಲ್ ಎ ಅಲ್ಲಿ ಇದಲ್ಲಿ ಅವನ ಸ್ಥಾನಕ್ಕೆ ನಾವು ಹೋಗ್ಲಿ, ನಮ್ಮ ಸ್ಥಾನಕ್ಕೆ ಹೋಗ್ಲಿ, ಆ ತರ ಮಾಡ್ಬೇಕು. ಇವೆರಡು ಹೋರಾಟ ಪ್ರಮುಖವಾಗಿದೆ, ದಯವಿಟ್ಟು ಇವೆರಡನ್ನ ಫಸ್ಟ್ ಮಾಡ್ಬೇಕು. ಇದು ಪ್ರಮುಖ ಉದ್ದೇಶ. ಇದು ಶಾರ್ಟ್ ಟರ್ಮ್ ಅಲ್ಲಿ ಒಂದು ತಿಂಗಳು ಎರಡು ತಿಂಗಳಲ್ಲಿ ನಾವು ಇದನ್ನ ಮಾಡ್ಬೇಕು. ನಾನು ಇದೆಲ್ಲ ಇದು ಕಾನ್ಸೆಪ್ಟ್ ಬರಕ್ ಮೊದಲೇನೆ ನಾನು ಆನ್ಲೈನ್ ನವೋದಯ ಪಾಠ ಮಾಡೋದು, ನವೋದಯ ಕೋಚಿಂಗ್ ಮಾಡ್ತಾ ಇದ್ದೀನಿ. ದಿನಕ್ಕೆ ಮೂರಿಂದ ನಾಲ್ಕು ಸಾವಿರ ಆನ್ಲೈನ್ ಪಾಠ ಕೇಳ್ತಾ ಇದ್ದಾರೆ ಮಕ್ಕಳು, ಸುಮಾರು ಜನ ಗೊತ್ತಿದೆ. ನಾನು ಆಗ್ಲೇ ಹೇಳಿದ್ದೆ, ಡಿಸೆಂಬರ್ ಹದಿಮೂರನೇ ತಾರೀಕು ನವೋದಯ ಎಕ್ಸಾಮ್ ಬರ್ತಾ ಇದೆ, ನವೋದಯ ಪರೀಕ್ಷೆ ಇದೆ, ಪೇರೆಂಟ್ಸ್ ಎಲ್ಲ ಬರ್ತಾರೆ ಎಕ್ಸಾಮ್ಗೆ. ಅವತ್ತು ಹದಿಮೂರನೇ ತಾರೀಕು, ಹದಿನೈದು ಹದಿಮೂರು ಶನಿವಾರ ಬರುತ್ತೆ, ಹದಿನಾಲ್ಕು ಭಾನುವಾರ ಬರುತ್ತೆ, ಹದಿನೈದು ಸೋಮವಾರ, ಡಿಸೆಂಬರ್ ಹದಿಮೂರು, ಹದಿನಾಲ್ಕು, ಐದು, ಹದಿನೈದು. ಅವತ್ತು ಮೂರು ದಿನ ಉಪವಾಸ ಸತ್ಯಾಗ್ರಹ ಕೂತ್ಕೋತಾ ಇದ್ದೀನಿ. S D M C concept ಬರಕ್ ಮುಂದೆನೆ ನಾನು ಡಿಸೈಡ್ ಮಾಡಿದ್ದೆ, ಗಾಂಧಿ ಭವನದಲ್ಲೋ ಇಲ್ಲ ರೈತ ಸಂಘದ ನಮ್ಮ ಮುಖಂಡರ ಜೊತೆಲೋ ಉಪವಾಸ ಆಗ್ಲೇ ಡಿಸೈಡ್ ಮಾಡಿದ್ದೀನಿ. ಆ ಮೂರು ದಿನ ಏನಕ್ಕೆ ಉಪವಾಸ ಸತ್ಯಾಗ್ರಹ ಕೂತ್ಕೋತಾ ಇದ್ದೀನಿ ಅಂದ್ರೆ ಎಂಟ್ನೂರ ಅರವತ್ತು ವಸತಿ ಶಾಲೆಗಳಿದೆಯಲ್ಲ, ಅದನ್ನ ನವೋದಯ ತರ ಮೂಲಭೂತ ಸೌಕರ್ಯ ಕೊಡಬೇಕು, ಪ್ರತಿಯೊಂದು ಸಿ ಬಿ ಎಸ್ ಸಿ ಶಿಕ್ಷಣ ಕೊಡಬೇಕು. ಅದರಲ್ಲಿ ಕೆಲವೊಂದು ಏಕಲವ್ಯ ಅಂತ ಇದೆ, ಅಲ್ಪಸಂಖ್ಯಾತರ ವಸತಿ ಶಾಲೆ ಅಂತ ಇದೆ, ಅದೆಲ್ಲ ಸಿ ಬಿ ಎಸ್ ಸಿ ಶಿಕ್ಷಣ ಕೊಟ್ಟಿದ್ದಾರೆ. ಒಂದು ಮೂವತ್ತು ಮೂವತ್ತು ಅರವತ್ತು ಸ್ಕೂಲಲ್ಲಿ ಮಾತ್ರ ಎಜುಕೇಶನ್ ಕ್ವಾಲಿಟಿ ಇದೆ. ಪ್ರತಿಯೊಂದು ಮರಾಠಿ ಸ್ಕೂಲಲ್ಲೂ ಆ ಎಜುಕೇಶನ್ ಕೊಡ್ಬೇಕು ಅಂದ್ರೆ ಆ ಕೊಡ್ಬೇಕು ಅಂದ್ಬಿಟ್ಟು ನಾನು ಮೂರ್ ದಿನ ಉಪವಾಸ ಸತ್ಯಾಗ್ರಹ ಕೂತ್ಕೋತಾ ಇದ್ದೀನಿ. ಸೊ ಆ ದಿನ ಏನಾದ್ರು ನೀವೇ ಒಟ್ಟಾಗಿ ಕೂತ್ಕೊಂಡ್ರೆ ಈ ಕೆ ಪಿ ಎಸ್ ಸಿ ಸ್ಕೂಲ್ದು ನಾವೆಲ್ಲ ಒಗ್ಗಟ್ಟಾಗಿ ಒಂದು ಕಡೆ ಸೇರಿದ್ರೆ ಆ ಅಷ್ಟು ದಿನದಲ್ಲಿ ನಾವು ಇದು ಮಾಡ್ಬೋದು. ಒಗ್ಗಟ್ಟಾಗಿ ಅವತ್ತೇನಾರ ಬಿಗಿಯಾಗಿ ಏನಾದ್ರು ಹೋರಾಟ ಮಾಡಿದ್ರೆ ಮೂರ್ ದಿನ ಅಂದ್ರೆ ಎಲ್ಲ ಪ್ರತಿಯೊಬ್ಬರು ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಳಿ ಅಂತಲ್ಲ, ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಮೂರ್ ದಿನ ಕೂತ್ಕೋಬಹುದು, ಇಲ್ಲ ಅಂದ್ರೆ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ ಕೂತ್ಕೋಬಹುದು, ಇಲ್ಲ ಸಪೋರ್ಟಿವ್ ಆಗಿ ಸ್ವಲ್ಪ ಕೂತ್ಕೋಬಹುದು. ಆ ತರ ಕೂತ್ಕೊಂಡು ನಾವ್ ಏನಾದ್ರು ಬಿಗಿಯಾಗಿ ಹೋರಾಟ ಮಾಡಿದ್ರೆ ಇವೆರಡು ಸಾಧ್ಯತೆ ಇದೆ, ಮೂರ್ ಕೆಲಸ ಆಗುತ್ತೆ. ಇನ್ನ ಯಾವ್ದು ಮುಂದಿನ ಶೈಕ್ಷಣಿಕ ವರ್ಷದೊಳಗೆ ಒಂದು ಎಂಟ್ನೂರ ಅರವತ್ತು ವಸತಿ ಶಾಲೆಗಳು ಸಿ ಬಿ ಎಸ್ ಸಿ ಶಿಕ್ಷಣ, ನಮ್ಮ ಕೆ ಪಿ ಎಸ್ ಸಿ ಸ್ಕೂಲಲ್ಲಿ ಸಿ ಬಿ ಎಸ್ ಸಿ ಶಿಕ್ಷಣ, ಮತ್ತೆ ಈ ಇವನಿದೆಲ್ಲ M L A M L ಎಲ್ಲ ಗೊತ್ತಿದಲ್ಲ, ಎಲ್ಲ ಎಲ್ಲ ರಾಜಕಾರಣಿಗಳು ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಪ್ರೈವೇಟ್ ಸ್ಕೂಲ್ ರನ್ ಮಾಡ್ತಾ ಇದ್ದಾರೆ. ಮಕ್ಕಳೆಲ್ಲ ಆಲ್ಮೋಸ್ಟ್ ಮಕ್ಕಳಿಗೆ ಇದು ಕೊಟ್ಬಿಟ್ಟಿದ್ದಾರೆ, ಪ್ರೈವೇಟ್ ಸ್ಕೂಲ್ ರನ್ ಮಾಡ್ತಾರೆ, ಅಪ್ಪಂದಿರಲ್ಲಿಗೆ ಗೌರ್ಮೆಂಟ್ ಸ್ಕೂಲ್ ರನ್ ಮಾಡ್ತಾರೆ, ಮಕ್ಕಳೆಲ್ಲ ಪ್ರೈವೇಟ್ ಸ್ಕೂಲ್ ಮಾಡ್ತಾರೆ. ನಾವು ಮಕ್ಕಳನ್ನ ಅಲ್ಲಿ ಸರ್ಕಾರಿ ಶಾಲೆಯಲ್ಲಿ ಸೇರಿಸ್ಬಿಟ್ಟು ಚಪ್ಪಾಳೆ ತಟ್ಟ ಅಣ್ಣ ಬಂದ ಅಣ್ಣ ಬಂದ ಅಂದ್ಬಿಟ್ಟು ಚಪ್ಪಾಳೆ ತಟ್ತಾ ಕೂತ್ಕೋಬೇಕಾಗುತ್ತೆ. ನಮ್ಮ ಮಕ್ಕಳು ಯಾವ ರೀತಿ ಓದ್ಬೇಕು, ಮೂಲಭೂತ ಸೌಕರ್ಯ ಓದ್ಬೇಕು ಅಂತ ಆ ದೊಣ್ಣೆ ನಾಯಕ ಡಿಸೈಡ್ ಮಾಡೋದು. ಅವನ ಹತ್ರ ಇದು ತಗೋಬೇಕು ನಾವು, ಅವ್ನು ಎಲ್ಲಿ ಕೂತಿದ್ದಾನೆ ಅಪಾಯಿಂಟ್ಮೆಂಟ್ ತಗೊಂಡೋದು ಅಲ್ಲೋಗಿ ಸೈನ್ ಹಾಕಿಸ್ಕೊ ಬರ್ಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಕೆ ಪಿ ಎಸ್ ಸ್ಕೂಲ್ ಅಂದ್ರೆ ಅನುದಾನ ಜಾಸ್ತಿ ಬರುತ್ತೆ, ಅನುದಾನ ಜಾಸ್ತಿ ಬರುತ್ತೆ ಅಂತಾನೆ ಇವರು ಉದ್ದೇಶಪೂರ್ವಕವಾಗಿ ಎಂ ಎಲ್ ಎ ಕೂರ್ಸಿರೋದು.
ಪರ್ಸೆಂಟೇಜ್ ಪರ್ಸೆಂಟೇಜ್ ಬರ್ತದೆ.
ಅಲ್ಲಿ ಪರ್ಸೆಂಟೇಜ್ ಏನೋ ಬರುತ್ತೆ, ಅದಕ್ಕೋಸ್ಕರನೇ ಕೂರ್ಸಿರೋದು. ಸೊ ಇದು ಪ್ರಮುಖವಾಗಿ ಮೂರು ಇದು ಮಾಡ್ಬೇಕಾಗುತ್ತೆ. ಒಂದು ಎಂ ಎಲ್ ಎ ಆಚೆ ಹೋಗ್ಬೇಕು ಅಂತ, ಇಲ್ಲಾಂದ್ರೆ ಜನಜಾಗೃತಿ ಮುಗಿಸು ಮುಗ್ದೋಯ್ತು. ಎಲ್ಲ ಹೇಳಿದ್ರಲ್ಲ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಇದು ನಮ್ದು ಸ್ಟ್ರೆಂತ್ ಇರೋದು. ಎಲ್ಲರೂ ಜನಜಾಗೃತಿ ಮೂಡಿಸ್ತೀವಿ ಸರ್ಕಾರದ ವಿರುದ್ಧ ಅಂತ ಹೇಳಿದ್ರೆ ಆಟೋಮೆಟಿಕ್ ಸರ್ಕಾರನೇ ಅದನ್ನ ಆದೇಶ ಹಿಂಪಡೆಯುತ್ತೆ. ನಾವು ಆ ರೀತಿ ಇದು ಮಾಡ್ಬೇಕು ಫಸ್ಟು. ಎರಡನೇದು ವಸತಿ ಶಾಲೆಗಳು ಇಂಪ್ರೂವ್ ಆಗ್ಬೇಕು. ಮತ್ತೆ ಮೂರನೇದು K P S C school C B S C ಶಿಕ್ಷಣ ಕೊಡ್ಬೇಕು. ಇದು ಒಂದು ನೋಡಿ, ತ್ರೀ ಒಂದು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಸ್ಪ್ಯಾನ್ ಅಲ್ಲಿ ಇದೆ. ಅದರಿಂದ ದಯವಿಟ್ಟು ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಏನೇ ಅಂದಿರಾ, ನಿಮ್ ಕಮಿಟಿಲಿ ಇದೆಯಲ್ಲ ಹದಿನೆಂಟು ಜನ, ಫಸ್ಟ್ ಹದಿನೆಂಟು ಜನನ ಎಜುಕೇಟ್ ಮಾಡಿ. ಹದಿನೆಂಟು ಜನ ಎಜುಕೇಟ್ ಮಾಡಿ ಆದ್ಮೇಲೆ ಪೂರ್ತಿ ಪೇರೆಂಟ್ಸ್, ಆ ಮಕ್ಕಳದ್ದು ನೂರು ಇನ್ನೂರು ಮಕ್ಕಳೆಲ್ಲ ಇರ್ತಾರೆ, ಅವ್ರ ಪೇರೆಂಟ್ ಎಜುಕೇಟ್ ಮಾಡಿ. ಅದೇ ಗ್ರೇಟೆಸ್ಟ್ ಸಕ್ಸಸ್. ನಾವು ಎಷ್ಟು ಜನ ಇದೀವಿ? ಒಂದು ನೂರು ಇದೀವಾ? ಒಂದು ನೂರು ನೂರು ಮೇಲಿದೆ ಅಂದ್ರೆ ಒಂದು ನೂರು ಸ್ಕೂಲಿಂದ ಬಂದಿದ್ದಾರೆ ಅಂತ ಅನ್ಕೋಬಹುದು, ನೂರು ಇಂದ ಎಂಬತ್ತು ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಎಂಬತ್ತು ಅಂತ ನೂರು ಸ್ಕೂಲ್, ಸುಮ್ಮನೆ ಆವರೇಜ್ ನೂರು ಸ್ಕೂಲ್ ಅಂತ ತಗೊಳ್ಳೋಣ. ಇಂಟು ಹದಿನೆಂಟು ಮಾಡೋದು ಎಷ್ಟಾಗುತ್ತೆ? ಸಾವಿರದ ಎಂಟುನೂರು. ಅಷ್ಟು ಜನ ಪದಾಧಿಕಾರಿಗಳ ಫಸ್ಟ್ ಎಜುಕೇಟ್ ಮಾಡಿ, ಅದಾದ್ಮೇಲೆ ಒಂದೊಂದು ಸ್ಕೂಲಲ್ಲಿ ಒಂದೊಂದು ಸ್ಟ್ರೆಂತ್ ಇರುತ್ತೆ, ಅಷ್ಟು ಪೇರೆಂಟ್ನ ಎಜುಕೇಟ್ ಮಾಡಿ ಎಜುಕೇಟ್ ಮಾಡಿ ಈ ತರ ಮಾಡಿ. ಖಂಡಿತ ಮಿನಿಮಮ್ ಈ ಮೂರು ಇದನ್ನ ಮುಂದಿನ ಶೈಕ್ಷಣಿಕ ವರ್ಷದೊಳಗಡೆ ಇದು ಮಾಡ್ಬೋದು. ನಾವು ಹಂಗೆ ಹೇಳಿದ್ನಲ್ಲ, ನಲವತ್ತೊಂದು ಸಾವಿರದ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸುಮಾರು ಅವರೇ ಲಕ್ಷ ಎರಡು ಲಕ್ಷ ಪದಾಧಿಕಾರಿಗಳ ಸೇರಿಸಿ ಹಿಂಗೆಲ್ಲ ಬರುತ್ತೆ. ನಾವೆಲ್ಲ ಏನಾರು ಒಟ್ಟಾಗಿ ಏನಾರು ಕೂತ್ಕೊಂಡ್ರೆ ಮುಂದಿನ ಚುನಾವಣೆಯಲ್ಲಿ, ಮುಂದಿನ ಚುನಾವಣೆ ಬರುತ್ತೆ, ನೆಕ್ಸ್ಟ್ ಎರಡು ವರ್ಷ ಬಿಟ್ಟು ಎಲೆಕ್ಷನ್ ಬರುತ್ತಲ್ಲ, ಪ್ರತಿಯೊಂದು ರಾಜಕೀಯ ಪಕ್ಷಗಳು ಇದನ್ನ ಪ್ರಣಾಳಿಕೆ ಹಾಕಿ ಹೋಗ್ತಾರೆ. ಗ್ಯಾರಂಟಿ ಯೋಜನೆ ತಗೊಂಡಿದ್ರಲ್ಲ, ಗ್ಯಾರಂಟಿ ಯೋಜನೆ ಅದೇ ರೀತಿ ಇದನ್ನ ಇದು ಪ್ರಣಾಳಿಕೆ ಆಗುತ್ತೆ ಪ್ರತಿಯೊಂದು ಇದರಲ್ಲೂ. ಯಾಕೆಂದ್ರೆ ಒಂದು ಲಕ್ಷದಲ್ಲಿ ಇಪ್ಪತ್ತು ಸಾವಿರ ಜನ ಪೇರೆಂಟ್ಸ್ ಇದ್ದಾರೆ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಸರ್, ಬಿಡಿ ಮಕ್ಕಳು ಬಿಟ್ಟಾಕಿ ಎಂಬತ್ತು ಲಕ್ಷ, ಎಂಬತ್ತು ಲಕ್ಷ ಪೇರೆಂಟು, ಅಷ್ಟು ಓಟು, ಮತ್ತೆ ಅದಕ್ಕೆಲ್ಲ ಬೇರೆಯವರು ಸಪೋರ್ಟ್ ಮಾಡ್ತಾರೆ. ಅಷ್ಟು ಓಟ್ ಏನಾರ ಕೂತ್ಕೊಂಡು ಏನಾರ ನಾವು ಅದು ಮೊದಲೇ ಒಂದು ಬಿಯಾಗಿ ಚಳವಳಿ ಮಾಡ್ಬೇಕು. ಬಿಯಾಗಿ ಏನೋ ಚಳವಳಿ ಮಾಡಿ ಸರ್ಕಾರಕ್ಕೆ ಎಚ್ಚರ ಕೊಟ್ರೆ ಈ ಮೂರು ಪಕ್ಷ ಇದೆಯಲ್ಲ ರಾಜಕೀಯ ಪಕ್ಷ, ಮೂರು ಪಕ್ಷದಲ್ಲಿ ಚುನಾವಣಾ ಪ್ರಣಾಳಿಕೆ ಮಾಡ್ಬೇಕು. ಈ ಗ್ಯಾರಂಟಿ ಯಾವ ರೀತಿ ಮಾಡಿದ್ರೆ ಈ ಗ್ಯಾರಂಟಿ ಬಿಟ್ಟು ಇದಕ್ಕೆ ಹಾಕ್ತಾರೆ. ಅಷ್ಟು ಲಕ್ಷ ಬೀದಿಗೆ ಬರ್ಬೇಕು ನಾವು ಒಂದೇ ಒಂದಿನ, ಒಂದೇ ಒಂದಿನ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ನನ್ನ ಮಗು, ನಮ್ಮಪ್ಪ ಅಮ್ಮ ಒಂದಿನ ಬೀದಿ ಕೂತ್ಕೊಳ್ಳೋದು ಬಾಗಿಲ ಕರೋನಾ ಟೈಮಲ್ಲಿ ಆಗಿತ್ತಾರ ಆ ರೀತಿ ಮಾಡಿ ಸಕ್ಸಸ್ಫುಲ್ ಆಗುತ್ತೆ. ಅದು ಇದು. ಮತ್ತೆ ಇದಾದ್ಮೇಲೆ ನಮ್ಗೆ ಮೇನ್ ಗೌರ್ಮೆಂಟ್ ಸ್ಕೂಲು ಯಾವ ರೀತಿ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ನಮ್ಮ ಮತ್ತೆ ಇನ್ನೊಂದು, ಇದೆಲ್ಲ ಪದಾಧಿಕಾರಿಗಳಾಗಿರ್ತಾರೆ ಎಲ್ಲ ಈ ಸಂಘಟನೆಯಲ್ಲಿ, ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಯಾರ ಮಕ್ಕಳು ಪೇರೆಂಟ್, ಯಾರ ಮಗು ಸರ್ಕಾರಿ ಸ್ಕೂಲಲ್ಲಿ ಓದ್ತಾ ಇರ್ತಾರೋ ಅವ್ರ ಮಕ್ಕಳು ಮಾತ್ರ ಇಲ್ಲಿ ಪದಾಧಿಕಾರಿ ಆಗಿರ್ತಾರೆ. ಎಕ್ಸೆಪ್ಷನಲ್ ನನ್ನ ಒಂದು ಇದು ಮಾಡ್ಬಿಟ್ಟಿದ್ದಾರೆ, ಯಾರು ಇಲ್ಲ ಒಂದ್ ನಾಲ್ಕೈದು ಜನ ಇದ್ರಲ್ಲ, ನನ್ನ ಮಗು ಇನ್ನ ಎರಡು ವರ್ಷ ಮೂರು ವರ್ಷ ಬೇಕು ಗೌರ್ಮೆಂಟ್ ಸ್ಕೂಲ್ ಫಸ್ಟ್ ಸ್ಟ್ಯಾಂಡರ್ಡ್ ಬರೋಕೆ ಇದಾಗುತ್ತೆ. ನನ್ನನ್ನ ಪದಾಧಿಕಾರಿಯಾಗಿ ತಗೊಂಡಿದ್ದಾರೆ. ಅದನ್ನ ನಾನು ಆಗಲೇ ಹೇಳಿದ್ದೀನಿ, ನಾನೇ ರೂಲ್ಸ್ ಮಾಡಿತ್ತು, ನಾನೇ ಬ್ರೇಕ್ ಮಾಡೋದು. ಇದು ಒಂಥರ ನನಗೂ ಈ ಎಮ್ ಎಲ್ ಎ ಮಾಡ್ತಾ ಇದ್ದಲ್ಲ ಎಸ್ ಡಿ ಎಂ ಸಿ ಮಕ್ಕಳೇ ಓದ್ತಲ್ಲ ಅವ್ರದ್ದು, ನನಗೂ ಅವ್ರಿಗೆ ಯಾವುದೇ ವ್ಯತ್ಯಾಸ ಬರಲ್ಲ. ಸೊ ಈ ರೂಲ್ಸ್ ತುಂಬಾ ಸ್ಟ್ರಿಕ್ಟ್ ಆಗಿರ್ಬೇಕು. ನನ್ನ ಮಗು ಏನಾದ್ರು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ರೆ ಪದಾಧಿಕಾರಿ.
ಇಲ್ಲ ಸದಸ್ಯ ಆಗ್ಬೇಕು, ಸದಸ್ಯ ಆಗ್ಬೇಕು. ಸೊ ಅದಕ್ಕೆ ಏನ್ ಮಾಡ್ತಾ ಇದೀನಿ, ನಾನು ಸಂಸ್ಥಾಪನಾ ಸದಸ್ಯನಾಗಿ ಮುಂದುವರಿತೀನಿ. ಈ ಪದಾಧಿಕಾರಿ ಬೇಡ, ಕಾರ್ಯಾಧ್ಯಕ್ಷ, ರಾಜ್ಯ ಕಾರ್ಯದರ್ಶಿ ಅಂತ ಕೊಟ್ಟಿದ್ದಾರೆ. ಇವತ್ತಿನಿಂದ ಎಲ್ಲ ಕನ್ವಿನ್ಸ್ ಮಾಡಿದೆ, ಪರ್ಸನಲ್ ಆಗಿ ಹೇಳಿದೆ, ಯಾರು ಒಪ್ಪಲಿಲ್ಲ. ಸೊ ಎಲ್ಲರ ಮುಂದೆ ಹೇಳ್ತಾ ಇದ್ದೀನಿ, ಇವತ್ತಿನ ನಾನು ಯಾವ ಕಾರ್ಯಾಧ್ಯಕ್ಷ ಏನೂ ಇಲ್ಲ, ಸಂಸ್ಥಾಪಕ ಸದಸ್ಯನಾಗಿ ಯಾವ ರೀತಿ ಹೋರಾಟ ಬೇಕು, ಮೂರ್ ದಿನ ಅಲ್ಲ ಮೂವತ್ತು ದಿನ ಹೇಳ್ಬೇಕಾದ್ರೆ ನಿಮ್ ಜೊತೆ ಕೂತ್ಕೊಂಡು ಸಪೋರ್ಟಿವ್ ಆಗಿ ಎಲ್ಲರಿಗೂ ಗೈಡ್ ಮಾಡ್ಕೊಂಡು ಹೋರಾಟ ಮಾಡಿ. ದಯವಿಟ್ಟು ಇದೊಂದು ರೂಲ್ಸ್ ಸ್ಟ್ರಿಕ್ಟ್ ಫಾಲೋ ಮಾಡಿ. ನನ್ನ ಮಗು ಸರ್ಕಾರಿ ಸ್ಕೂಲಲ್ಲಿ ಓದ್ತಾರೆ, ನಾನು ಪದಾಧಿಕಾರಿ ಇಲ್ಲ ಅಂದ್ರೆ ಸದಸ್ಯ ಆಗಲಿ ಕೂತ್ಕೊಳ್ಳಿ, ನನ್ನ ಜೊತೆ ಕೂತ್ಕೊಂಡು ಹೋರಾಟ ಮಾಡಿ. ಇಲ್ಲ ಅಂದ್ರೆ ಯಾವ ಬರ್ತಾರೆ, ಒಂದೊಂದು ಸಿಟಿ ಕ್ಲಬ್ ಅಲ್ಲಿ ನಿಮ್ಗೆ ನೂರು ಜನ ಸಿಗ್ತಾರೆ. ಫಸ್ಟ್ ಮೂರ್ ಪೊಲಿಟಿಕಲ್ ಪಾರ್ಟಿ ಹತ್ರ ಹೋಗ್ತಾರೆ, ಅಲ್ಲೇನಾರ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಯಾವ್ದಾರ ಸಂಘಟನೆ ಬರ್ತಾರೆ, ಅಲ್ಲೂ ಏನೋ ಸಿಗ್ಲಿಲ್ಲ ಈ ತರ ಯಾವ್ದಾರ ಸಂಘ ಹೋಗ್ತಾ ಇರ್ತಾರೆ ಅವ್ರು. ನಾನು ಶೈಕ್ಷಣಿಕ ಚಿಂತಕ, ಸಮಾಜ ಸೇವಕ ಅಂದ್ಬಿಟ್ಟು ಇಲ್ಲಿ ಬಂದು ಸೇರ್ಕೊಬಿಡ್ತಾರೆ. ಸೊ ಅಂತವ್ರಿಗೆ ಅವಕಾಶ ಕೊಡ್ಲೇಬಾರ್ದು, ಯಾವುದೇ ಕಾರಣಕ್ಕೂ ಅವಕಾಶ ಕೊಡ್ಬಾರ್ದು. ಇಲ್ಲಿ ಎಲ್ಲ almost middle class, lower middle class ಎಲ್ಲ S D M C ಸದಸ್ಯರು, ಎಲ್ಲ ಅಧ್ಯಕ್ಷ ಉಪಾಧ್ಯಕ್ಷರು, ಅವ್ರೇನಾರ ಮುಂದೆ ಏನಾರ ದೊಡ್ಡ ಮಟ್ಟದಲ್ಲಿ ಬೆಳೆದ್ರೆ ಅವರೇ ಬೆಳಿಬೇಕು, ಇನ್ಯಾರಿಗೂ ಅವಕಾಶ ಕೊಡ್ಲೇಬಾರ್ದು. ದಯವಿಟ್ಟು ಇದೊಂದು ರೂಲ್ಸ್ ಸ್ಟ್ರಿಕ್ಟ್ ಫಾಲೋ ಮಾಡಿ. ಇವತ್ತಿನಿಂದ ಸಂಸ್ಥಾಪಕ ಸದಸ್ಯನಾಗಿ ಮುಂದುವರಿತೀನಿ, ಎಲ್ಲಾ ರೀತಿ ಹೋರಾಟದಲ್ಲೂ ಮುಂಚೂಣಿಯಲ್ಲಿ ಇರ್ತೀನಿ. ಯಾವುದೇ ಯಾವುದೇ ಹೋರಾಟದಲ್ಲಿ ಮತ್ತೆ ಎಲ್ಲಾ ವಿಚಾರ ಮಾರ್ಗದರ್ಶನ ಎಲ್ಲ ನಿಮ್ ಜೊತೆ ಕೂತ್ಕೊಂಡು ಹೆಗ್ಲಿಗೆ ಹೇಳ್ಕೊಟ್ಟು ಸಾಧ ಸಾಧ.